ಇವತ್ತು ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾ ಇದೆ ಇವನು ಹುಟ್ಟುಹಬ್ಬದ ದಿನ. ಇವನಿಗೆ ಒಳ್ಳೆ ಗೆಲುವು ಸಿಗಲಿ, ದೊಡ್ಡ ಗೆಲುವು ಸಿಗಲಿ. ಯಾಕಂದರೆ ಅದ್ಭುತವಾದಂಥ ನಟ, ಹ್ಯಾಂಡ್ಸಮ್ ಹೀರೋ, ನಮಗಿಂತ ದೊಡ್ಡವನು ಅಣ್ಣ ಇವನು ನಮಗೆ. ನಮ್ಮ ಅಣ್ಣ ಇವನು, ನಮ್ಮ ಅಣ್ಣ ಒಂದು 5-6 ವರ್ಷ ದೊಡ್ಡವನು ನನಗಿಂತ.
ಅದೆಲ್ಲ ಹೇಳಂಗಿಲ್ಲ.
ಇಲ್ಲಿ ಮೀಡಿಯಾದವರು ಇದ್ದಾರೆ ಸರ್. ಫಸ್ಟ್ ಯಾರ cinema ಸರ್ ಬಂದಿದ್ದು? ನನ್ನ cinema ನ, ಅಜಯ್ cinema ನ ಸರ್?
ಫಸ್ಟ್ ಪ್ರಪಂಚಕ್ಕೆ ಯಾರು ಬಂದಿದ್ದು ಸರ್?
ಯಾರು ಸರ್?
ನಾನಾ ಪ್ರೇಮ ಸರ್?
ಯಾರು ಸರ್ ಸೀನಿಯರ್ ಹೇಳಿ ಸರ್? ಮೊದಲನೇ cinema ಇವಂದ ನಂದ?
ಯಾರು ಸೀನಿಯರ್ ಹೇಳಿ ಸರ್? ಅದೇ ಒಬ್ರಿಗೊಬ್ರು ಅಲ್ಲ, ಒಬ್ರಿಗೊಬ್ರು ಪ್ರಾಣ ಕೊಡೋಂಥ ಸ್ನೇಹಿತರು ನಮ್ಮ ಚಿತ್ರರಂಗದಲ್ಲಿದ್ದಾರೆ.
ಸರ್, ಅದಕ್ಕೆ ಮೊದಲು ಇವಂದು ಸರ್.
ಅದಕ್ಕೆ ಸಾಕ್ಷಿ ಪ್ರೇಮು, ನಮ್ಮ ರಾಕಿಂಗ್ ಸ್ಟಾರ್ ಯಶು, ರವಿ ಸರು ಎಲ್ಲರೂ ಸೇರಿ ಒಟ್ಟಿಗೆ ನಿಂತಿರೋದು ಇದು ಒಂದು ದೊಡ್ಡ ಸಾಕ್ಷಿ. ಇಂಡಸ್ಟ್ರಿನಲ್ಲಿ ಯೂನಿಟಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಪ್ರತಿಯೊಬ್ಬರಿಗೂ ನಾವು ನಿಲ್ತೀವಿ. ಶ್ರಮ ಹಾಕುವಂಥ ಮನಸ್ಸುಗಳು ಬೇಕು, ಒಳ್ಳೆ cinema ಬಗ್ಗೆ ಯಾವಾಗಲೂ ದುಡಿಯೋಂಥ ಒಂದು ವ್ಯಕ್ತಿತ್ವ ಬೇಕು. ಅದು ಪ್ರೇಮಲ್ಲೂ ಇದೆ, ನಮ್ಮಲ್ಲಿದೆ. ಹಾಗಾಗಿನೇ ಒಬ್ರಿಗೊಬ್ರು ನಾವು ನಿಲ್ಲೋದು. ಸ್ನೇಹ ಆಫ್ಕೋರ್ಸ್ ಇದೆ, ಬಟ್ ಎಲ್ಲರೂ ಒಬ್ರನ್ನೊಬ್ರನ್ನ ಗೌರವಿಸೋದು ಯಾಕೆಂತಂದರೆ ನಾವೆಲ್ಲರೂ ಸಿನಿಮಾನ ಪ್ರೀತಿಸ್ತೀವಿ. ಸೊ ಪ್ರೇಮಿ ಒಳ್ಳೇದಾಗಲಿ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ನನ್ನ ಸಹೋದರಿ ಸಮಾದಂಥ ಜ್ಯೋತಿ ಅವರಿಗೆ ತುಂಬ ಧನ್ಯವಾದಗಳು. ಪಾಪ ಅವ್ರು ಎಲ್ಲದಕ್ಕೂ ಶುಭಾಶಯಕ್ಕೆ ಹಾಕ್ತಾ ಇರ್ತಾರೆ, ಎಲ್ಲದಕ್ಕೂ ವಿಶ್ ಹಾಕ್ತಾ ಇರ್ತಾರೆ. ನಾನು ರಿಪ್ಲೈ ಮಾಡೋಕ್ಕಾಗಿರಲ್ಲ. Thank you so much. And ಪುಟಾಣಿ ಅಮೃತ, ತುಂಬ ಮುದ್ದಾಗಿದೆಯಾ ನೀನು. ಫೀಮೇಲ್ ಸೂಪರ್ ಸ್ಟಾರ್ಸಲ್ಲಿ 100% ಲೀಡಿಂಗಲ್ಲಿ ಒಂದು ದೊಡ್ಡ ಹೆಸರು ಮಾಡಲಿ ಅಂತ ನಾನು ಭಗವಂತಲ್ಲಿ ಕೇಳ್ಕೊಳ್ತೀನಿ.